ಮುಸ್ಲಿಂ ಹೆಣ್ಮಕ್ಳ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪ್ರಾರಂಭ. ಹೊಟ್ಟೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನ ಒಳಗನೆ ಅವ್ರು ಸಹಜವಾಗಿ ಹೇಳ್ತಾರೆ ಸಿದ್ದರಾಮಯ್ಯ ಸರ್ಕಾರ ಕೆಲವೊಂದು. ನೀವು ಅದೇ ಮುಸ್ಲಿಂ ಸತ್ತಿದ್ದಂದ್ರೆ ಹೋಗಿ ನೌಕರಿ ಕೊಟ್ಟು ಅದನ್ನ ಕೈಕಾಲಿ ಮಂಗಳೂರಿನಾಗ ಹೆಂಗ್ ಕೈಕಾಲಿ ಹಿಡಿದ್ರು. ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಐತಿ.
Welcome to M News Bijapur. चलिए चलते हैं आज की खबरों की ओर।
ಒಬ್ಬ ಮುಸ್ಲಿಮನು ಸಹ ಇದು ಮಾಡ್ತಾ ಇರುವಂತದನ್ನ ಹಿಂಸುವಂತ ಕೆಲಸ ಮಾಡಿದೆ ಅಂದ್ರೆ ಅವರ ಮುಸ್ಲಿಮರ ಮನಸ್ಥಿತಿ ಬಹಳ ಸ್ಪಷ್ಟವಾಗಿದೆ.
ಬರ್ತಾ ಕಡೆ ಸರ್.
ಹಿಂದೂ ಕಾರ್ಯಕರ್ತ ಯಾರೇ ಇರಲಿ, ಅವ್ರು ಹಿಂದೂ ಜನಾಂಗದಲ್ಲಿ ಇರ್ಲಿ ಪ್ರಸಿದ್ಧ ನಮ್ಮ ಧರ್ಮದ ಬಂದ್ರೆ ಅದನ್ನು ನೋಡುದಿಲ್ಲ. ಇಷ್ಟೆಲ್ಲ ನಮಾಜ್ ಹೋಗೋರು ಸಹ ತಡೆಯುವಂತ ಕೆಲಸ ಮಾಡಿಲ್ಲ ಅಂದ್ರೆ, ಬುದ್ಧಿ ಹೇಳುವಂತ ಕೆಲಸ ಮಾಡಿಲ್ಲ ಅಂದ್ರೆ ಆ ಧರ್ಮದ ಒಂದು ಮನಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಲ್ಲ, ಅವಾಗ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು? ಅವಾಗನೇ ಅವನ ಮ್ಯಾಗ ಯಾಕೆ ಆಕ್ಷನ್ ತಗೊಬರ್ಲಿಲ್ಲ ಅಂದ್ರೆ ಅವ್ನು ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮತ್ತೆ ತೋರಿಸಿದ್ದಾನೆ. ಮತ್ತು ಆ ಹುಡುಗಿಯನ್ನ ಪ್ರೀತಿ ಮಾಡಿದ ಅವನೇ. ಆ ಹುಡುಗಿ ಮತ್ತು ಏನು ಕೊಲೆ ಮಾಡಿದ ಮನುಷ್ಯ ಜನ ಎಲ್ಲರಿಗೂ ಆ ಹುಡುಗಿಗೂ ಸಹ ಬಂಧನ ಆಗ್ಬೇಕು. ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು, 4 ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ್ರೆ ಸಾಲದು, ಹುಡುಗಿನೂ ಅರೆಸ್ಟ್ ಮಾಡಬೇಕು. ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಯಾವ ಅವಕಾಶಗಳು ಸಿಗಬಾರ್ದು. ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಏನೋ ಹುಡುಗನ ಹೊಡೆಯುವಂತ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ. ಅಂದ್ರೆ ಇವ್ರ ಮನಸ್ಥಿತಿ ಏನಾಗಿದೆ ಅಂದ್ರೆ ಅವರೆಂದೂ ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂತ ಜನಾಂಗ ಅಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇವತ್ತು ನೋಡ್ರಿ, ಇವಾಗ ಸರ್ಕಾರ ಹೇಳ್ತದೆ ನಾವು ಅಹಿಂದ ಬಹಳ ರಕ್ಷಣೆ ಮಾಡುವ. ಇಲ್ಲಿ ಅಹಿಂದ ರಕ್ಷಣೆ ಇಲ್ಲ, ಬರೀ ಅಲ್ಪಸಂಖ್ಯಾತ ರಕ್ಷಣೆ ಸಿದ್ದರಾಮಯ್ಯ ಸರ್ಕಾರ. ಅವನು ಮಂಗಳೂರಿನಲ್ಲಿ ಒಂದು ದನಗಳ ನನಗೆ 25 ಲಕ್ಷ ಪರಿಹಾರ ಕೊಟ್ಟ, ಅವನಿಗೊಂದು ಸರ್ಕಾರಿ ನೌಕರಿ ಆಹ್ವಾನ ಮಾಡ್ತಾರೆ. ಇಲ್ಲಿ ಇಷ್ಟು ದಿನ ಆದ್ರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಿಂದ ಅವ್ರ ಕುಟುಂಬಕ್ಕೆ ಆಗಲಿ ಬಂದು ಸಾಂತ್ವನ ಹೇಳಿ ಬಂದು ಅದು ಬರೇ ಏನು ಬರೇ ಆಯ್ತು ನಾವು ನೋಡ್ಕೋತೀವಿ ಅನ್ನೋಂಥದ್ದು ಏನು ಅನುಕಂಪದ ಮಾತು ಬೇಕಾಗಿಲ್ಲ. ಅವ್ರದ್ದೇನು ಶಿಕ್ಷೆ ಆಗುತ್ತೆ ಅನ್ನೋಂಥದ್ದು ಅವ್ರ ಪಾಪ. ಇಂಥ ಬಡತನ ಕುಟುಂಬದಲ್ಲಿ ಇದ್ರು ಸಹ ಅವರ ತಂದೆ ತಾಯಿಗಳು ಅವರ ಸಹೋದರರು ಶಿಕ್ಷೆ ಇದೇ ರೀತಿ ಮತ್ತೊಬ್ಬ ಹಿಂದೂ ಯುವಕನಿಗೆ ಆಗಬಾರ್ದು ಅನ್ನುವಂಥದ್ದು, ಅವರು ತಮ್ಮ ಮಗನ ಕಳ್ಕೊಂಡಂತ ದುಃಖದಲ್ಲಿ ಸಹ ಮತ್ತೊಂದು ಕುಟುಂಬಕ್ಕೆ ಇಂಥದ್ದು ಆಗ್ಬಾರ್ದು ಅನ್ನೋಂಥದ್ದು ಏನವರ ಒಂದು ದೊಡ್ಡ ವಿಚಾರ ಇದೆ. ಆ ರೀತಿಯಲ್ಲಿ ಈ ಸರ್ಕಾರ ನನಗೆ ವಿಶ್ವಾಸ ಇದೆ. ಇದೇ ಮುಸ್ಲಿಂ ಏನಾರು ಕೊಲೆ ಆಗಿದ್ರೆ ಇವತ್ತಿಗೆ ಬಹಳ ದೊಡ್ಡ ರಾದ್ಧಾಂತ ಮಾಡ್ತಿದ್ರು. ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರ ಯಾವ ಜವಾಬ್ದಾರಿ, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ, ಯಾವೂ ಇಲ್ಲ. ನಾಳೆ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ನೀವು ಯಾವ ರೀತಿ ಮಾನದಂಡ ಮುಸ್ಲಿಮರಿಗೆ ಈ ರಾಜ್ಯದಲ್ಲಿ ಕೊಲೆ ಆದಾಗ ನೀವು ಅನುಸರಿಸಿರೋ, ಇಲ್ಲ ಈಶ್ವರಪ್ಪ ಸಾಹೇಬ್ ಹೇಳ್ದಂಗೆ ಅವರಿಗೆ ಸೂಕ್ತ ಪರಿಹಾರ ಅಷ್ಟೇ ಅಲ್ಲ, ಸರ್ಕಾರದಲ್ಲಿ ಅವ್ರಿಗೆ ಉದ್ಯೋಗದ ಜೊತೆಗೆ ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡುವಂತ ಕೆಲಸ ಸರ್ಕಾರ ಮಾಡಿದೆ. ಮೊನ್ನೆ ಎರಡನೇದು, ಈ ನೆಪದಲ್ಲಿ ನಾಳೆ ನಮ್ಮ ವಾಲ್ಮೀಕಿ ಸಮಾಜ ಪ್ರತಿಭಟನೆ ಏನ್ ಮಾಡ್ಯಾರಲ್ಲ, ಬರೀ ವಾಲ್ಮೀಕಿ ಸಮಾಜದವ್ರು ಅಲ್ಲ, ಸಮಸ್ತ ಹಿಂದೂ ಸಮಾಜದ ಕೊಪ್ಪಳ ಜಿಲ್ಲೆಯವರು ಇದಕ್ಕೆ ಬೆಂಬಲ ಕೊಡಬೇಕು, ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ. ಏನೋ ವಾಲ್ಮೀಕಿ ಸಮಾಜಕ್ಕಾಗಿದೆ, ನಾಳೆ ದಲಿತ ಸಮಾಜಕ್ಕಾಗಿದೆ, ನಾಳೆ ಬ್ರಾಹ್ಮಣರಿಗಾಗಿದೆ, ಲಿಂಗಾಯತರಿಗಾಗಿದೆ ಅಂತಂದ್ರೆ ಒಂದಿಲ್ಲ ಒಂದ್ ದಿವಸ ನಿಮ್ಮ ಮನೆಗೂ ಇದು ಬರೋದೆ. ಅದಕ್ಕೆ ನಾನು ಎಲ್ಲಾ ವಿನಂತಿ ಮಾಡ್ಕೊತೀನಿ ಕೊಪ್ಪಳದ ನಮ್ಮೆಲ್ಲಾ ಹಿಂದೂಗಳಿಗೆ, ನಾಳೆಯ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುವ ರೀತಿಯಲ್ಲಿ ಹೋರಾಟ ಆಗ್ಬೇಕು. ಇದೇ ನೆಪ ಮಾಡಿಕೊಂಡು ನಾಳೆ ಗಣೇಶ ಚತುರ್ಥಿಗೆ ತೊಂದರೆ ಮಾಡುವಂತದ್ದು ಪೊಲೀಸರು ಮಾಡಬಾರ್ದು. ಯಾವ ರೀತಿ ಗಣೇಶ ಚತುರ್ಥಿಗೆ ಯಾವುದೇ ತೊಂದರೆ ಇಲ್ಲಾರ್ದ ಎಲ್ಲ ರೀತಿಯ ಅನುಮತಿ ಕೊಡೋದಾಗಲಿ, ಎಲ್ಲ ರೀತಿಯ ಒಂದು ಸಹಕಾರ ಮಾಡಬೇಕು. ಇದನ್ನು ಕಠಿಣವಾದಂತಹ ಒಂದು ಕ್ರಮ ಕೈಗೊಳ್ಳದಿದ್ರೆ ಸಿದ್ದರಾಮಯ್ಯ ಸರ್ಕಾರವನ್ನ ನಾವು ನಾಳೆ ಅಧಿವೇಶನದಲ್ಲಿ ತರಲಿಕ್ಕೆ ಕೆಲಸ ಮಾಡ್ತೀವಿ.
ಇಲ್ಲಿ ಪ್ರಮುಖವಾಗಿ ಬಂದಿರೋ ಪ್ರಶ್ನೆ ನಾನು, ನಿಮ್ಮ ಫೋಟೋ ಇದೆ ಅವ್ರ ಜೊತೆ, ಆ ಹುಡುಗ ನಿಮ್ಮ ಫೋಟೋ ಇದೆ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡಿ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನೋಡ್ರಿ, ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಮಾಡ್ತಾರ. ಆದ್ರ ಹಿಂದೂ ಒಬ್ಬ ಹುಡುಗ ಮುಸ್ಲಿಂ ಪ್ರೀತಿ ಮಾಡಿ ಲಗ್ನ ಆಗ್ಬಾರ್ದತ್ತೆ ಎಲ್ಲಿ ಇನ್ಮ್ಯಾಗ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪ್ರಾರಂಭ
ಯಾಕೆ ಕೊಡ್ತಾರೆ ಕೇಳಿ.
ಇವ್ರಿಗೆ ಇದೇ ಸವಾಲ್. ಇವ್ರೆಲ್ಲ ರಕ್ಷಣೆ ಕೊಡುವಂತ ಕೆಲಸ ಈಗ ನಾವು ಕುಟುಂಬಕ್ಕೂ ರಕ್ಷಣೆ ಕೊಡ್ಬೇಕು. ಯಾಕಂದ್ರೆ ಆ ಬಸ್ ಇಟ್ಕೊಂಡು ಧೈರ್ಯದಿಂದ ಯಾರು ಓಡಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಸರ್ಕಾರದ ಸಪೋರ್ಟ್. ಪಾಪ ಪೊಲೀಸ್ ಕೈ ಕೊಟ್ಟಾಗ ಏನು ಆಕ್ಷನ್ ತಗೋಬೇಡ ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ನಾವು ಶಿಕ್ಷೆ ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದು ಸರ್ಕಾರವನ್ನು ತರಾಟೆಗೆ ತಗೊಳ್ಬೇಕು. ಸರ್ಕಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ರಾಜ್ಯದ ಜನರ ಮುಂದೆ ಕ್ಷಮೆ ಬರಬೇಕು, ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಶಿಕ್ಷೆ ಕೊಡುವಂತ ಕೆಲಸ.
ಈಗ ಸಿದ್ದರಾಮಯ್ಯ
ಸುಮ್ಮನೆ.
ಸಿದ್ದರಾಮಯ್ಯನವರು ಎಸ್ಟಿ ಸಮುದಾಯ ಕೊಲೆ ಆದ ದಿನ ಎಸ್ಪಿ ಅವ್ರು ಹೇಳ್ತಾರೆ, ಇಲ್ಲ ಒಬ್ಬನೇ ಎರಡು ಮಂದಿ ಬಂದು ಕೊಲೆ ಮಾಡಿದ ಅಂತ ಹೇಳ್ತಾರೆ. ಅದಾದ ನಂತರ 4 ಮಂದಿನ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿತ್ತು ಅಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆ ಅಂತ ಸರ್ಕಾರ. ಮತ್ತೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನ ಒಳಗನೆ ಅವ್ರು ಸಹಜವಾಗಿ ಹೇಳ್ತಾರ ಅವ್ರು. ಸಿದ್ದರಾಮಯ್ಯ ಸರ್ಕಾರ ಕೆಲವು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಹೆಂಗ ಅವ್ರ ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದ್ರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಂ, ಅದು ಅಲ್ಪಸಂಖ್ಯಾತರು ಇಲ್ಲ, ಹೋಗ್ಬಿಡು ಅಲ್ಪಸಂಖ್ಯಾತರು ಅಂತ ಬರೇ ಮುಸಲ್ಮಾನರು ಅದಾರ, ಕ್ರಿಶ್ಚಿಯನ್ ಅದಾರ, ಜೈನ್ ಅದಾರ, ಅವ್ರು ಅಷ್ಟೇ ಅವ್ರಿಗೆ ಬೇಕಾಗಿರ್ಬೋದು. ಈಗ ಉಳಿದ ಸಮಾಜದಲ್ಲಿ ಏನ್ ಬೇಕಾದರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಸಿಗ್ತಾ ಇಲ್ಲ. ಇವತ್ತು ನೋಡಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗಲೂ ಸಹ, ಇವತ್ತು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂತ ತನಿಖೆ ಆಗಿದೆ. ನಾವು ಕೋರ್ಟಿಗೆ ಹೋಗೋಣ, ಸಿಬಿಐ ತನಿಖೆ ಅಂದ್ರ ಇವಾಗ ಒಟ್ಟು ಟಾರ್ಗೆಟ್ ಏನಿದೆ ಅಂದ್ರೆ ಹಿಂದೂ ಪರವಾಗಿ ಹಿಂದುಳಿದವರು, ದಲಿತರು, ಈ ರೀತಿ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯ ಅವರದ್ದು. ಇದನ್ನ ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ. ಇದರ ಮೇಲೆ ಕಠಿಣವಾದ ಕ್ರಮ ತಗೊಳ್ಳಿ. ಅವ್ನು ಎಲ್ಲಿದಾನ ಈಗಾಗಲೇ ಹಿಡಿದಿದ್ದಾರೆ. ಅದು ಒಂದೇ ಅಲ್ಲ, ಅಕ್ಕಿ ಏನಿದ್ದಾಳಲ್ಲ, ಅಕ್ಕಿ ಏನ್ ಟಾರ್ಗೆಟ್ ಇದೆಯಲ್ಲ, ಅಕ್ಕಿನೇ ಅವನಿಗೆ ತುಂಬಾ 8-9 ತಿಂಗಳಿಂದ ಅವರು ಇದು ಪ್ರೇಮ ಪ್ರವಾಸ ಮುಗಿದೋಗಿದೆ. ಅದರ ಆದ್ಮೇಲೂ ಸಹ ಕೊಲೆ ಮಾಡ್ತಾರೆ. ಇದು ಉದ್ದೇಶ
ಅಂತವ್ರು.
ಗೃಹಮಂತ್ರಿ ಹೇಳ್ತಾರೆ, ಗೃಹಮಂತ್ರಿ ಹೋಗಿ ಕೇಳ್ತೀನಿ ಬೆಂಗಳೂರು ರಿಪೋರ್ಟ್ ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಗೆ ತಿಳಿಸ್ತೀನಿ. ಗೃಹ ಮಂತ್ರಿ ಕೆಲಸನೇ ಮಾಡಿದೆ. ಇಂಥ ಗೃಹ ಮಂತ್ರಿ ನಮ್ಮ ರಾಜ್ಯಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡಕತ್ತಾರ? ಬರೀ ಬಂದ್ ಸಾಂತ್ವನ ಹೇಳೋದ್ರ ಆಗೋದಿಲ್ಲ. ನೀವು ಅದೇ ಮುಸ್ಲಿಂ ಸತ್ತಿದ್ದಂದ್ರೆ ಹೋಗಿ ನೌಕರಿ ಕೊಟ್ಟು ಅದನ್ನ ಕೈಕಾಲಿ ಮಂಗಳೂರಿನಾಗ ಹೆಂಗ್ ಕೈಕಾಲಿ ಹಿಡಿದ್ರು ದಿನೇಶ್ ಗುಂಡೂರಾವ್ ಅವ್ರ ಮಂತ್ರಿಗಳು ಹೋಗಿ ಸಿದ್ದರಾಮಯ್ಯ ಫೋನ್ ಹಚ್ಚಿ ಅಂದ್ರ ಅವ್ರು ಓಟ್ ಹಾಕ್ಲೇಬೇಕಾಗ್ಯಾವ. ಅವ್ರ ಸಲ ಏನ್ ಬೇಕಾದ ತ್ಯಾಗ ಮಾಡ್ಲಕ್ಕ ಕಾರಣದಿಂದಲೇ ಪೊಲೀಸ್ ಆಫೀಸರ್ ಇವತ್ತು ಏನ್ ಮಾಡುತ್ತೆ? SP ಅವ್ರ ಮೇಲೆ ದಬಾವ್ ಇರ್ತೈತೆ, ಇದು ಹಿಂಗೆ FIR ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಡ್ತಾರೆ.
ಅಂದ್ರೆ ಸರ್ಕಾರ ಡೈರೆಕ್ಷನ್ ಕೊಟ್ಟಂತಾರೆ.
ಸರ್ಕಾರದ ನೇರವಾಗಿ ನಾನು ಆರೋಪ ಮಾಡ್ತೀನಿ, ಸರ್ಕಾರನೇ ಇಲ್ಲಿ ಹಸ್ತಕ್ಷೇಪ ಮಾಡಿ ಮುಸ್ಲಿಮರ ರಕ್ಷಣೆಗೆ ನಿಂತಿದೆ. ಮಂಗಳೂರಿನಲ್ಲಿ ಗಂಟ ಮಾಡೋರು ಯಾರು? ಅವರೇ ಅಲ್ಲೇ, ಅವರೇ ಮುಖ್ಯ ಆಗತ್ತಾರೆ ಈ ಮಂಗಳೂರಿನಲ್ಲಿ. ಹಿಂಗ ಇದೊಂದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಐತಿ, ಸಾಬತ್ ಸರ್ಕಾರ ಐತಿ. ಅಂತ ಪರಿಸ್ಥಿತಿ ಇದ್ದಿದ್ರೆ ನಮ್ಮ ಯಾವ ಹಿಂದೂಗಳು ರಕ್ಷಣೆ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಇದೆ, ಅಧಿವೇಶನ ಏನ್ ಮಾತಾಡ್ತೀನಿ.